ಹಾಯ್ ಎಲ್ರಿಗೂ ನಮಸ್ತೆ, welcome to Nethras cooking channel. ಬನ್ನಿ ಇವತ್ತು ರವೆಯಿಂದ ಒಂದು ಸ್ನ್ಯಾಕ್ಸ್ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಐಟಮ್ ಎಲ್ಲ ಬೇಕು ಇಲ್ಲಿದೆ ನೋಡಿ. ಒಂದು ಕಪ್ ರವೆ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕಾಳುಮೆಣಸಿನ ಪುಡಿ, ಇಷ್ಟನ್ನು ಹಾಕಿ ಒಂದು ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ರವೆ ಈಗ ಮಿಕ್ಸಿಗೆ ಹಾಕಿ ಬಂದಿರೋದು ಈ ಥರ ಫೈನ್ ಪೌಡ್ರ್ ಆಗಬೇಕು ರವೆ. ಇವಾಗ ನಾನು ರವೆ ಹಾಕ್ಕೊತಾ ಇದ್ದೀನಿ, ಮಿಕ್ಸಿಗೆ ಹಾಕ್ಕೊಂಡಿರೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಬನ್ನಿ ಇವಾಗ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಡೋಣ. ಇದಕ್ಕೆ ಸ್ವ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳೋಣ. ರವೆಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಜಾಸ್ತಿ ತೆಳ್ಳಗಾದರೆ ನಮಗೆ ಚಿಪ್ಸ್ ಥರ ಬರಲ್ಲ. ಇದು ಇವಾಗ ಒಂದು ಹತ್ತು ನಿಮಿಷ ನೆಂದರೆ ಚೆನ್ನಾಗಿ ರವೆ ಅಳ್ಕೊಳ್ಳುತ್ತೆ. ಬನ್ನಿ ಇವಾಗ ಇದು ಇವಾಗ ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೆ. ಬನ್ನಿ ಇವಾಗ ಚಪಾತಿ ಶೇಪಿಗೆ ನಾವೀಗ ಇದನ್ನು ಲಟ್ಟಿಸ್ಕೊಳೋಣ. ರವೆಯಿಂದ ಟಕ್ ಅಂತ ಮಾಡ್ಕೋಬೋದು. ಬೇಗ ಏನಾರ ತಿನ್ನಬೇಕು ಸ್ನ್ಯಾಕ್ಸ್ ಅಂತಂದರೆ ನಾವು ಬೇಗನೆ ಮಾಡ್ಕೋಬೋದು. ನೋಡಿ ಇವಾಗ ನಾನು ಹೊಸ್ಕೊಂಡಿದ್ದೀನಿ ಚಪಾತಿ ಥರ. ಇವಾಗ ಇದನ್ನ ನಾವು ಕಟ್ ಮಾಡ್ಕೊಳೋಣ. ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ನಾನಿವಾಗ ಈ ಥರ ಮಾಡ್ಕೊತಾ ಇದ್ದೀನಿ. ನಾನೆಲ್ಲವನ್ನು ಹೀಗೆ ಕಟ್ ಮಾಡ್ಕೊತೀನಿ. ಬನ್ನಿ ಇವಾಗ ನಾನು ಮುಂಚೆನೇ ಆಯಿಲ್ನ ಕಾಯಕ್ಕಿಟ್ಕೊಂಡಿದ್ದೆ. ಸ್ವಲ್ಪ ಮೀಡಿಯಮ್ ಉರಿಲಿ ಕಾಯಿಸ್ಕೋಬೇಕು. ಜಾಸ್ತಿ ಎಣ್ಣೆ ಬಿಸಿ ಆಗಬಾರ್ದು, ಕಡಿಮೆನೂ ಅಲ್ಲ ಜಾಸ್ತಿನೂ ಅಲ್ಲ, ಮೀಡಿಯಮಲ್ಲಿರಲಿ. ಇವಾಗ ಒಂದೊಂದೇ ಹಾಕ್ಕೊತಾ ಇದ್ದೀನಿ ನಾನು. ಇವಾಗ ನಿಧಾನಕ್ಕೆ ಈ ಥರ ತಿರ್ಸ್ಕೊಳೋಣ. ಲೋ ಟು ಮೀಡಿಯಮ್ ಉರಿಲೇ ಬೇಯಬೇಕು ಇದು, ಇಲ್ಲಾಂದರೆ ಸೀದೋಗಿ ಕಲರ್ ಕರ್ರಗಾದರೆ ಚೆನ್ನಾಗಿರಲ್ಲ ಇದು. ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ನಾವು ಇದೇ ಥರನೇ ಬೇಯಿಸ್ಕೋಬೇಕು. ಬೇಗನೆ ಮಾಡ್ಕೋಬೋದು ಈ ರೆಸಿಪಿನ ಮಾತ್ರ. ಸಂಜೆ ಟೈಮು ಕಾಫಿ ಅಥವಾ ಟೀಗೆ ಮಾಡಿಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಇದು ಇವಾಗ ಆಗಿದೆ. ಇಷ್ಟಾದರೆ ಸಾಕು. ನಾವು ತೆಗಿಬೇಕಾದ್ರೆ ಈ ಥರ ಸೌಂಡ್ ಬರುತ್ತೆ ಆಗಿದ್ದಕ್ಕೆ. ಗುಳ್ಳೆ ಎಲ್ಲ ಕಡಿಮೆ ಆಗಿದೆ ಇವಾಗ.
ಇವಾಗ ನಾವು ಎತ್ಕೊಳ್ಳೋಣ. ನಾನು ಎತ್ಕೊತಾ ಇದ್ದೀನಿ. ಇವಾಗ ರೆಸಿಪಿ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ಒಂದು ತೋರಿಸ್ತೀನಿ ನೋಡಿ. ಈ ಥರ ಟಕ್ ಅಂತ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಮನೇಲಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. Thank you for watching.